ಬೆಂಗಳೂರು ನಗರದ ಎರಡು ಪಬ್ಗಳ ಮೇಲೆ FIR ದಾಖಲಾಗಿದೆ. ಆರ್ಯನ್ ಖಾನ್ ದುರ್ವರ್ತನೆ ತೋರಿದಂಥ ಸೋರ್ ಬೆರ್ರಿ ಪಬ್, ಉದ್ಯಮಿಯಿಂದ ಗಲಾಟೆ ನಡೆದಂತಹ ಬ್ಯಾಸ್ಟಿಯನ್ ಪಬ್ ಮೇಲೂ ಕೂಡ FIR ದಾಖಲು ಮಾಡಿದ್ದಾರೆ. ನಟಿ Shilpa Shetty ಒಡೆತನದ ಬ್ಯಾಸ್ಟಿಯನ್ ಪಬ್ ಇದು. FIR ಆಗಿದೆ. ಈಗ ಲೇಟ್ ನೈಟ್ ಪಾರ್ಟಿ ಸಂಬಂಧ ಎರಡು ಪಬ್ಗಳ ಮೇಲೆ ಪ್ರತ್ಯೇಕವಾದಂಥ FIRಗಳಾಗಿದೆ. ಮೊನ್ನೆ ಆರ್ಯನ್ ಖಾನ್ ಹುಚ್ಚಾಟ ನೋಡಿದ್ವಿ. ಮಿಡಲ್ ಫಿಂಗರ್ ತೋರಿಸಿ ಕೊಬ್ಬು ಧಿಮಾಕು ತೋರಿಸಿದ್ದ, ಅಹಂಕಾರದಿಂದ ಮೆರೆದಿದ್ದ. ಆಗಲೂ ಕೂಡ ಕೇಸ್ ದಾಖಲಾಗಿತ್ತು. ಈಗ ಎರಡು ಪಬ್ಗಳ ಮೇಲೆ FIR ದಾಖಲಾಗಿದೆ. ಕಬ್ಬನ್ ಪಾರ್ಕ್ ಪೊಲೀಸರು ಕೂಡ ಇದನ್ನು ಹಾಕಿದ್ದಾರೆ ಈಗ FIR. ಉದ್ಯಮಿ ಕೂಡ ಅಲ್ಲಿ ಗಲಾಟೆ ಮಾಡಿಕೊಂಡಿದ್ದ, ಹಾಗಾಗಿನೇ ಈಗ ನೋಡ್ಬೇಕು ಯಾವ ಕ್ರಮ ತೆಗೆದುಕೊಳ್ತಾರೆ ಅಂಥೇಳಿ. ಯಾಕಂದರೆ ಇತ್ತೀಚೆಗೆ ಪಬ್ಗಳು ಬೇರೆ ಬೇರೆ ರೀತಿಯೇ ಆಗ್ತಾ ಇದ್ದಾವೆ. ಪಬ್ ಹೆಸರು ಹೇಳ್ತಾರೆ, ಅಲ್ಲಿ ಏನೇನೋ ನಡೀತಾ ಇರುತ್ತೆ ಕೆಲವು ಪಬ್ಗಳಲ್ಲಿ. ಮತ್ತು ಜಗಳಗಳು ಬೇರೆ, ಮತ್ತು ಅಲ್ಲಿ ಕಿರಿಕಿರಿ ಕಿತ್ತಾಟಗಳಾಗ್ತಾನೇ ಇರುತ್ತೆ. ಎಲ್ಲ ದೊಡ್ಡ ದೊಡ್ಡವರು ಬಂದಿರ್ತಾರೆ, ಆದರೆ ಪೊಲೀಸರು ಆವಾಗ ಆವಾಗ ಹಿಂದೆಟ್ಟು ಹಾಕ್ತಾ ಇರ್ತಾರೆ. ಕೇಸಾದರೂ ಕೂಡ ತಲೆ ಕೆಡಿಸ್ಕೊಂಡಿರಲ್ಲ. ಬಟ್ ಈಗ ಆರ್ಯನ್ ಖಾನ್ದು ಅದು ದೇಶಾದ್ಯಂತ ಒಂದು ರೀತಿಯ ಸಂಚಲನಕ್ಕೆ ಕಾರಣ ಆಯಿತು. ಪೊಲೀಸರ ಕಾರ್ಯವೈಖರಿ ಕೂಡ ವಿರುದ್ಧ ಆಕ್ರೋಶ ವ್ಯಕ್ತವಾಗಿತ್ತು. ಎರಡು ಘಟನೆಗಳ ನಂತರ ಪಬ್ಗಳ CCTV ಪರಿಶೀಲಿಸಿದ್ರು ಪೊಲೀಸರು. ಪಬ್ಗಳಲ್ಲಿ ಲೇಟ್ ನೈಟ್ ಪಾರ್ಟಿ ಆಗ್ತಿರೋದರ ಮಾಹಿತಿ ಕೂಡ ಬಂದಿತ್ತು. ಪರಿಶೀಲನೆ ವೇಳೆ ಪಬ್ಗಳಲ್ಲಿ ಲೇಟ್ ನೈಟ್ ಪಾರ್ಟಿ ನಡೆದಿರುವುದು ಬೆಳಕಿಗೆ ಬಂದಿದೆ. ಈ ಹಿನ್ನೆಲೆ ಎರಡು ಪಬ್ಗಳ ಮೇಲೆ ಪ್ರತ್ಯೇಕ FIR ದಾಖಲು ಮಾಡಿದ್ದಾರೆ. ನವೆಂಬರ್ 30ರ ರಾತ್ರಿ 1:25ರವರೆಗೆ ಓಪನ್ ಇತ್ತು ಸೋರ್ ಬೆರ್ರಿ ಪಬ್. ಡಿಸೆಂಬರ್ 11ರಂದು ರಾತ್ರಿ 1:30ರವರೆಗೆ ಓಪನ್ ಇತ್ತು Bastian pub. Karnataka police act ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿ ತನಿಖೆಯನ್ನು ಕೈಗೊಂಡಿದ್ದಾರೆ. CCTVಯನ್ನು ಕೂಡ ಪರಿಶೀಲನೆ ಮಾಡಿದ್ರು. ಎರಡು ಪಬ್ಗಳಲ್ಲಿ ಲೇಟ್ ನೈಟ್ ಪಾರ್ಟಿ ಆಗ್ತಿರುವಂತಹ ಮಾಹಿತಿ ಕೂಡ ಬಂದಿತ್ತು. ಹಾಗಾಗಿನೇ ಈಗ ಪೊಲೀಸರು ಕ್ರಮವನ್ನು ತೆಗೆದುಕೊಳ್ಳೋಕೆ ಮುಂದಾಗಿದ್ದಾರೆ. ಪ್ರತ್ಯೇಕವಾಗಿ ಈಗ ಎರಡು FIRಗಳು ದಾಖಲಾಗಿದ್ದಾವೆ. ಕರ್ನಾಟಕ ಪೊಲೀಸ್ ಆ್ಯಕ್ಟ್ ಅಡಿಯಲ್ಲಿ ಈಗ ಕೇಸನ್ನು ದಾಖಲು ಮಾಡಲಾಗಿದೆ. ಅದರಲ್ಲೂ ಮೊನ್ನೆ ಆರ್ಯನ್ ಖಾನ್ ದುರ್ವರ್ತನೆ ತೋರಿದಂಥ ಆರೋಪಕ್ಕೆ ಸಂಬಂಧಪಟ್ಟಂತೆ ಪಬ್ ಮಾಲೀಕರ ವಿರುದ್ಧ, ಮ್ಯಾನೇಜರ್ ವಿರುದ್ಧವೂ ಕೂಡ ಸಾಕಷ್ಟು ಗಂಭೀರ ಆರೋಪಗಳು ಕೇಳಿಬಂದಿದ್ವು. ಹಲವು ಕಡೆಗಳಲ್ಲೂ ಕೂಡ ದುರ್ವರ್ತನೆ ವಿರುದ್ಧ ದೂರುಗಳು ದಾಖಲಾಗಿದ್ವು. ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯ ಪೊಲೀಸರು ಕೂಡ ಈ ಪ್ರಕರಣವನ್ನು ಕೈಗೆತ್ತಿಕೊಂಡು ತನಿಖೆಯನ್ನು ಕೂಡ ಆರಂಭ ಮಾಡಿದರು. CCTV ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಆಗ ಲೇಟ್ ನೈಟ್ ಆಗಿತ್ತು. ಅಂದರೆ ಅಲ್ಲಿ ನಿಗದಿತ ಸಮಯವನ್ನು ಮೀರಿ ಪಾರ್ಟಿ ನಡೆಸಲಾಗ್ತಿತ್ತು ಅನ್ನುವಂಥ ಗಂಭೀರ ಆರೋಪ ಕೇಳಿ ಬಂದಿದೆ. ಪೊಲೀಸರು ಅವತ್ತೇ ಹೋಗಿ ಸ್ಟಾಪ್ ಮಾಡಿಬಿಟ್ಟಿದ್ರೆ ಎಲ್ಲ ಅವಾಂತರಗಳು ನಡೀತಾನೇ ಇರಲಿಲ್ಲ. ಅದಾದ ಮೇಲೆ ಎಚ್ಚೆತ್ತುಕೊಂಡಿದ್ದಾರೆ. ಈಗ FIR ದಾಖಲಾಗಿದೆ. ಬಾಲಿವುಡ್ ನಟಿ Shilpa Shetty ಅವರ ಒಡೆತನದ ಪಬ್ ಆಗಿದೆ ಒಂದು. ಹಾಗೆ ಉದ್ಯಮಿ ಏನು ಗಲಾಟೆ ಮಾಡಿದ್ದ ಅವತ್ತು, ಅದಕ್ಕೇನೋ ಅಲ್ಲಿ ಕೆರಳಿ ಆರ್ಯನ್ ಖಾನ್ ಈ ಒಂದು ದುರ್ವರ್ತನೆಯನ್ನು ತೋರಿದ್ದ ಅನ್ನುವಂತಹ ಮಾತುಗಳು ಆರಂಭದಲ್ಲಿ ಕೇಳಿ ಬಂದಿತ್ತು. ಈಗ ಈ ಎರಡು ಪಬ್ಗಳ ಮೇಲೆ FIR ಹಾಕಿರೋದ್ರಿಂದಾಗಿ ಉಳಿದಂತಹ ಪಬ್ಗಳಿಗೂ ಕೂಡ ಒಂದು ಎಚ್ಚರಿಕೆಯ ಪಾಠ ಆಗುತ್ತೆ. ಯಾಕೆಂದರೆ ನಾವು ನೋಡ್ತಾ ಇದ್ದೀವಿ, ಬೆಂಗಳೂರಿನಲ್ಲಿ ಲೇಟ್ ನೈಟ್ ಕೂಡ ಪಾರ್ಟಿ ಮಾಡೋದು ಬಹಳ ನಡೀತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಆರ್ಯನ್ ಖಾನ್ ದುರ್ವರ್ತನೆ ನಾವು ನೋಡಿದ್ವಿ, ಈಗ ಪೊಲೀಸರು ಎಚ್ಚೆತ್ತುಕೊಂಡಿದ್ದಾರೆ ಅಂತ ಅನ್ಸುತ್ತೆ. CCTV ಪರಿಶೀಲನೆ ವೇಳೆ ಏನೆಲ್ಲ ಪತ್ತೆ ಆಯಿತು, ಈಗ ಏನೆಲ್ಲ ಕ್ರಮಗಳಾಗುತ್ತೆ ಅಂತ ಮುಂದಿನ ದಿನಗಳಲ್ಲಿ ಈ ಪಬ್ ಮೇಲೆ?
ಪ್ರಭು, ಏನು ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಎರಡು ಪ್ರತ್ಯೇಕ ಪ್ರಕರಣಗಳು ದಾಖಲಾಗಿರುವಂಥದ್ದು. ಒಂದು, ಇತ್ತೀಚೆಗೆ ಶಾರುಖ್ ಪುತ್ರ ಆರ್ಯನ್ ಖಾನ್ ಏನು ಬೆಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ತೋರಿಸಿದಂಥ ದುರ್ವರ್ತನೆ ಏನಿತ್ತು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲಿ ಇನ್ಸಿಡೆಂಟ್ ನಡೆಯುತ್ತೆ ಅದೇ ಪಬ್ ಮೇಲೂ ಕೂಡ ಒಂದು FIR ದಾಖಲಾಗಿದೆ. ಮತ್ತೊಂದು Shilpa Shetty ಒಡೆತನದ ಪಬ್ ಏನಿದೆ ಅದ್ರ ಮೇಲೂ ಕೂಡ FIR ದಾಖಲಾಗಿರುವಂಥದ್ದು. ಏನು Shilpa Shetty ಒಡೆತನದ ಪಬ್ ಏನಿತ್ತು ಆ ಪಬ್ನಲ್ಲಿ ಉದ್ಯಮಿಯೊಬ್ಬ ಹೋಗಿ ಗಲಾಟೆಯನ್ನು ಮಾಡಿಕೊಂಡಿರುವಂಥದ್ದು. ಬಿಲ್ ಆದ ನಂತರ ಬಿಲ್ ಕಟ್ಟುವ ವಿಚಾರಕ್ಕೆ ಅಲ್ಲಿರುವಂಥ ಸಿಬ್ಬಂದಿಗಳು ಮತ್ತು ಇವರ ನಡುವೆ ಕೂಡ ಸಾಕಷ್ಟು ಗಲಾಟೆಗಳಾಗಿತ್ತು. ಆ ವಿಡಿಯೋಗಳು ಕೂಡ ಸಾಕಷ್ಟು ವೈರಲ್ ಆಗಿತ್ತು. ಸೊ ಇದರ ಬೆನ್ನಲ್ಲೇ ಅಲ್ಲಿ ಪೊಲೀಸರು ಯಾವಾಗ ಪ್ರಕರಣವನ್ನು ದಾಖಲು ಮಾಡ್ಕೊಳ್ತಾರೆ, ಈ ಪ್ರಕರಣ ಬೆಳಕಿಗೆ ಬಂದ ತಕ್ಷಣ ಹೋಗಿ ಪರಿಶೀಲನೆ ಮಾಡ್ತಾರೆ. CC camera ಫುಟೇಜ್ಗಳಿರ್ಬೋದು, ಅದರ ಜೊತೆಗೆ ಪಬ್ನಲ್ಲಿ ಕೆಲವು ನಿಯಮಗಳನ್ನು ಪಾಲನೆಯನ್ನು ಮಾಡಬೇಕು, ಏನು ಮಾಡ್ತಾರೆ ಅದನ್ನು ಮಾಡಿದಾರಾ ಇಲ್ವಾ ಅಂತ ಹೇಳಿ ಪರಿಶೀಲನೆಯನ್ನು ಮಾಡಿದಾಗ ಸುಮಾರು 1:30 ನಂತರಕ್ಕೆ, ಅಂದರೆ 1 ಗಂಟೆವರೆಗೆ ಮಾತ್ರ ಪೊಲೀಸ್ ಇಲಾಖೆಯಲ್ಲಿ ಈ ಪಬ್ ಆ್ಯಂಡ್ ರೆಸ್ಟೋರೆಂಟ್ಗಳಿಗೆ ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು. 1 ಗಂಟೆಯ ನಂತರವೂ ಕೂಡ ಇರುವ ಅವಧಿಗೆ ಮೀರಿ ಪಬ್ಬನ್ನು ನಡೆಸಿರುವಂಥದ್ದು ಬೆಳಕಿಗೆ ಬಂದಿದೆ. ಸೊ ಹೀಗಾಗಿ ಅದರ ವಿರುದ್ಧವೂ ಕೂಡ ಪ್ರಕರಣವನ್ನು ದಾಖಲು ಮಾಡಿಕೊಂಡಿರುವಂಥದ್ದು. ಅದರ ಜೊತೆಗೆ ಏನು ಆರ್ಯನ್ ಖಾನ್ ಬಂದು ಹೋದಂಥ ಸಂದರ್ಭದಲ್ಲೂ ಕೂಡ ಆ ಪಬ್ನಲ್ಲೂ ಸೇಮ್ 1 ಗಂಟೆಗೂ ಅಧಿಕ, ಅಂದರೆ ಅವಧಿಯ ಮೀರಿ ಇವರು ಅಲ್ಲಿ ಪಬ್ನಲ್ಲಿ ಏನೋ ಓಪನ್ ತೆರೆದಿಟ್ಟಿರುವಂಥದ್ದು ಮತ್ತು ಪಾರ್ಟಿಯನ್ನು ಮಾಡಿಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿರುವಂಥದ್ದು ಅಲ್ಲಿ ಕಂಡು ಬಂದಿದೆ. ಹೀಗಾಗಿ ಪೊಲೀಸ್ ಇಲಾಖೆಯ ನಿಯಮಗಳೇನಿತ್ತು ಮತ್ತು ಅಬಕಾರಿ ಇಲಾಖೆಯ ನಿಯಮಗಳೇನಿತ್ತು ಇವೆಲ್ಲವನ್ನು ಮೀರಿರುವ ಹಿನ್ನೆಲೆಯಲ್ಲಿ ಎರಡು ಪ್ರತ್ಯೇಕ ಪ್ರಕರಣವನ್ನು ದಾಖಲು ಮಾಡಿಕೊಂಡಿರುವಂಥ ಪೊಲೀಸರು ಅದರ ಮಾಲೀಕರುಗಳಿಗೆ ನೋಟಿಸನ್ನು ಕೊಟ್ಟಿರುವಂಥದ್ದು, ಅದರ ಮ್ಯಾನೇಜರ್ಗಳಿಗೂ ಕೂಡ ನೋಟಿಸನ್ನು ಕೊಟ್ಟು ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿರುವಂಥದ್ದು. ಅದರ ಜೊತೆಗೆ ಇನ್ನೇನು ಕೆಲವೇ ದಿನಗಳು ಹೊಸ ವರ್ಷ ಆಚರಣೆಗೆ ಬಾಕಿ ಇರುವಂಥದ್ದು. ಇಯರ್ ಎಂಡ್ ಆಚರಣೆಗೆ ಸಾಕಷ್ಟು ಜನ ಮತ್ತು MG Road, Brigade Road, Church Street ಏನಿದೆ ಈ ಭಾಗದಲ್ಲೇ ಬಹುತೇಕವಾಗಿ ಹೆಚ್ಚಾಗಿ ಕಾನ್ಸಂಟ್ರೇಟ್ ಮಾಡುವಂಥದ್ದು. ಹೀಗಾಗಿ ಅಲ್ಲಿ ಕಟ್ಟುನಿಟ್ಟಿನ ಕ್ರಮವನ್ನು ಕೂಡ ಕೈಗೊಳ್ಳಬೇಕು ಅಂತ ಈಗಾಗಲೇ ಪೊಲೀಸ್ ಆಯುಕ್ತರು ಮತ್ತು ಆಯಾ ವಿಭಾಗದ DCPಗಳು, ಅಧಿಕಾರಿಗಳು ಅವರನ್ನ ಸಭೆಯನ್ನು ಕರೆದು ಚರ್ಚೆಯನ್ನು ನಡೆಸಿರುವಂಥದ್ದು. ಇದರ ಬೆನ್ನಲ್ಲಿ ಈ ಎರಡು ಪ್ರಕರಣಗಳು ಬೆಳಕಿಗೆ ಬಂದಿರುವ ಹಿನ್ನೆಲೆಯಲ್ಲಿ ಇದನ್ನು ಸೀರಿಯಸ್ ಆಗಿ ತೆಗೆದುಕೊಂಡಿರುವಂಥ ಪೊಲೀಸರು FIR ಅನ್ನು ಮಾಡಲಾಗಿದ್ದಾರೆ. ಮತ್ತು ಏನೋ ಅವಧಿಗೆ ಮೀರಿ ಈ ಪಬ್ಬನ್ನು ತೆರೆದಿರುವ ಹಿನ್ನೆಲೆ ಮತ್ತು ಅಲ್ಲಿ ಗಲಾಟೆ ಮಾಡಿಕೊಂಡಿರುವ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಯಾವೆಲ್ಲ ತಪ್ಪುಗಳು ಕಂಡುಬರುತ್ತೆ ಅಂಥವ್ರ ವಿರುದ್ಧ ಕಠಿಣ ಕ್ರಮವನ್ನು ಕೂಡ ಕೈಗೊಳ್ಳಲಿಕ್ಕೆ ಮುಂದಾಗಿರುವಂಥದ್ದು. ಪ್ರಭು.
Thank you Santosh ಮಾಹಿತಿಗಾಗಿ.